ಚಿಕ್ಕಬಳ್ಳಾಪುರ ನಗರದಲ್ಲಿ ಫ್ಲೆಕ್ಸ್ ರಾಜಕೀಯ ಹೊಸದೇನಲ್ಲ. ಆದರೆ ನಗರಸಭೆ ಅಧ್ಯಕ್ಷರ ಫ್ಲೆಕ್ಸ್ಗಳನ್ನು ನಗರಸಭೆ ಅಧಿಕಾರಿಗಳೇ ತೆರವು ಮಾಡುವ ಮೂಲಕ ಹೊಸ ಭಾಷ್ಯ ಬರೆಯುವಲ್ಲಿ ಯಶಸ್ವಿಯಾಗಿದ್ದು ಇಂದು ವಿಶೇಷವಾಗಿದೆ. ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯಲ್ಲಿ ನಗರಸಭೆ ಅಧ್ಯಕ್ಷ ಗಜೇಂದ್ರ ಮತ್ತು ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಭಾವಚಿತ್ರ ಇರುವ ಹತ್ತಾರು ಫ್ಲೆಕ್ಸ್ಗಳನ್ನು ಹಾಕಲಾಗಿತ್ತು. ಆದರೆ ಬೆಳ್ಳಂಬೆಳಗ್ಗೆ ನಗರಸಭೆ ಅಧಿಕಾರಿಗಳು ಅವುಗಳನ್ನು ತೆರವು ಮಾಡಲು ಮುಂದಾದರು. ನಗರಸಭೆ ಪರಿಸರ ಅಭಿಯಂತರ ಉಮಾಶಂಕರ್ ಸೇರಿದಂತೆ ಇತರೆ ಅಧಿಕಾರಿಗಳು ತಮ್ಮದೇ ಫ್ಲೆಕ್ಸ್ ತೆರವುಗೊಳಿಸಲು ಮುಂದಾಗಿದ್ದಾರೆ ಎಂಬ ವಿಚಾರ ತಿಳಿಯುತ್ತಿದ್ದಂತೆ ಬಿಬಿ ರಸ್ತೆಗೆ ಆಗಮಿಸಿದ ನಗರಸಭೆ ಅಧ್ಯಕ್ಷರು ಅಧಿಕಾರಿಗಳೊಂದಿಗೆ ಮಾತಿನ ಚಕಮಕಿ ನಡೆಸಿದರು. ಆದರೆ ಜಿಲ್ಲಾಧಿಕಾರಿಗಳಿಂದಲೇ ಸ್ಪಷ್ಟ ಆದೇಶ ಬಂದಿರುವ ಕಾರಣ ತೆರವು ಮಾಡಲೇಬೇಕಾದ ಅನಿವಾರ್ಯತೆ ಇದೆ ಎಂದು ಅಧಿಕಾರಿಗಳು ತಿಳಿಸಿದರು. ಅಲ್ಲದೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದ ಪೊಲೀಸರು ನಗರಸಭೆ ಅಧ್ಯಕ್ಷರನ್ನು ಫ್ಲೆಕ್ಸ್ ತೆರವು ಅಡ್ಡಿಪಡಿಸದಂತೆ ತಾಕೀತು ಮಾಡಿದರು.
ಕನಕದಾಸರು ಫಂಕ್ಷನ್ ಆಗೋರ್ಗು ಯಾವ ಬ್ಯಾನರ್ದು ಯಾವ ಪಾರ್ಟಿ ಅವ್ರದ್ದು ತೆಗಿಬೇಡ್ರಿ
ಯಾವ ಸಮಯ ಸಂಬಂಧ ಇಲ್ಲ. ಕಮಿಷನರ್ ಗೌರ್ಮೆಂಟ್ ಎಂಪ್ಲಾಯಿ, ಪ್ರೊಟೆಕ್ಷನ್ ಕೇಳಿದ್ರೆ ಇಲ್ಲ, ಯಾವ ಸಮಯ ಸಂಬಂಧ ಇಲ್ಲ. ಕಮಿಷನರ್ ಗೌರ್ಮೆಂಟ್ ಎಂಪ್ಲಾಯಿ, ಪ್ರೊಟೆಕ್ಷನ್ ಕೇಳಿದ್ರೆ ಬಂದಿದ್ದಾರೆ, ಅರ್ಥ ಆಯ್ತಾ? ನಾವೇನ್ ಬಂದು ಕಿತ್ಸಿಲ್ಲ, ಅವ್ರಿಗೆ ಪ್ರೊಟೆಕ್ಷನ್ ಕೊಟ್ಟಿದ್ದೀವಿ.
ಸರ್, ಒಂದು ಒಂದ್ ಮಾತು ಹೇಳ್ತೀನಿ ಇರ ಇರ ಸರ್. ಇವತ್ತು ಒಂದು I ಸರ್ ಐನೂರು ಬ್ಯಾನರ್ ಕಟ್ಟಿದ್ದಾರೆ.
ನೋಡಿ, ನೀವು ನಾ ಹೇಳೋದು ಕೇಳಿ,
ನಮ್ದೆಲ್ಲ ಇರೋದು ಒಂದು ಇಪ್ಪತ್ತು ಬ್ಯಾನರು.
ಅವ್ರು ಯಾವ್ದಕ್ ಪ್ರೊಟೆಕ್ಷನ್ ಕೇಳ್ತಾರೋ ಕೇಳಿ ಅಧ್ಯಕ್ಷರೇ, ಅವ್ರು ಯಾವ್ದಕ್ಕನ್ನ ಪ್ರೊಟೆಕ್ಷನ್ ಕೇಳಿ, ಅವ್ನ ಯಾವನ ಬಂದು ನಿಂತ್ಕೊಳ್ಳಿ, ಪ್ರೊಟೆಕ್ಷನ್ ಕೊಡೋ ಜವಾಬ್ದಾರಿ ನಮ್ಮ ನಮ್ಮ ಇಲಾಖೆ.
ಐನೂರು ಬ್ಯಾನರ್ ಒಂದು ಬ್ಯಾನರ್ಗೂ ಪರ್ಮಿಷನ್ ಇಲ್ಲ ಸರ್. ಹೋಗ್ಲಿ, ಯಾವ್ದಾರು ಪರ್ಮಿಷನ್ ತಗೊಂಡಿದ್ದಾರೆ
ಸರ್ ಏನಿಲ್ಲ ಸರ್, ಎಂ ಪಿ ಒಂದು ತೆಗ್ಸ್ತೀರ ಅಷ್ಟೇ, ಏನೂ ಆಗಲ್ಲ ಸರ್.
ಅರ್ಥ ಆಯ್ತಾ? ನಾನು ಹೇಳಂಗಿಲ್ಲ, ಅರ್ಥ ಆಯ್ತಾ?
ಈಗ ಆಯ್ತು ಸರ್. ಸರ್, ಈಗ ಒಂದು ಕೆಲಸ ಮಾಡೋಣ ಸರ್.
ಕಮಿಷನರ್ ಪ್ರೊಟೆಕ್ಷನ್ ಕೇಳ್ತಾರೆ,
ಸರ್, ದಯವಿಟ್ಟು ಒಂದು ಕೆಲಸ ಮಾಡಿ ನೋಡಿ, ಇದು ಎಷ್ಟು ಬ್ಯಾನರ್ ನೋಡಿ ನೀವು. ಅವ್ರದ್ದೇನ ಮತ್ತೆ
ನನಗೆ ಸಂಬಂಧ ಇಲ್ಲ ಅದು.
ಸರ್. ಅವ್ರು ತೆಗಿಬೇಡ್ರಿ.
ನಮ್ದು ಪ್ರೊಟೆಕ್ಷನ್
ನಾನು ಹೇಳಲ್ಲ, ನಾನು ಹೇಳಲ್ಲ, ನಾನು ಸರ್
ಮತ್ತೆ ಇನ್ನೇನ್ ಹೇಳ್ತಾರೆ ಅಷ್ಟೇ ತಾನೇ? ಅದೇ ಅದೇ ತೆಗೆದು ಹ್ಞೂ ಸರ್, ಎಂ ಪಿ ತೆಗ್ಸೋದು ಅಷ್ಟೇ
ಪ್ರೊಟೆಕ್ಷನ್ ಕೊಡ್ತೀವಿ.
ಸರ್
ನೀವು.
ನಮ್ದು ಕಾನೂನು ಸುವ್ಯವಸ್ಥೆ ಪ್ರೊಟೆಕ್ಷನ್ ಅಷ್ಟೇ, ತೆಗ್ಸೋದ್ ನಾವಲ್ಲ.
ಈಗ ನಾನು ನಗರಸಭೆ ಅಧ್ಯಕ್ಷನಾಗಿ ಬೇರೆ ಪಕ್ಷದವ್ರು ತೆಗಿಬೇಡ್ರಿ, ನಾನೇ ಹೇಳ್ತಾ ಇದ್ದೀನಿ. ನಮ್ಮನ್ ಮಾತ್ರ ತೆಗೀರಿ, ನಮ್ಮನ್ ಮಾತ್ರ.
ನನಗ್ ಸಂಬಂಧ ಇಲ್ಲ ಅದು. ನಾವ್ ಯಾವ್ದು ತೆಗಿ ಅಂತ ಹೇಳಲ್ಲ, ಬೇಡ ಅಂತ ಹೇಳಲ್ಲ.
ಸರ್, ಇನ್ಯಾವ್ದು ಹೇಳ್ತಾರೆ? ಯಾವ್ದು ಹೇಳಲ್ಲ,
ನಾವ್ ಯಾವ್ದು ತೆಗಿ ಅಂತ ಹೇಳಲ್ಲ, ಬೇಡ ಅಂತ ಹೇಳಲ್ಲ.
ಆದರೆ ಈ ಫ್ಲೆಕ್ಸ್ ತೆರವು ಎಂಬುದು ಕೇವಲ ಒಂದು ಪಕ್ಷಕ್ಕೆ ಇಲ್ಲವೇ ಒಬ್ಬ ವ್ಯಕ್ತಿಗೆ ಮಾತ್ರ ಸೀಮಿತವಾಗಿರದೆ ಪಕ್ಷಾತೀತವಾಗಿ ಎಲ್ಲರ ಫ್ಲೆಕ್ಸ್ಗಳನ್ನು ತೆರವು ಮಾಡುವ ಮೂಲಕ ಹೊಸ ಸಂದೇಶ ನೀಡುವ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕಿದೆ. ಇಲ್ಲವಾದರೆ ಈ ಫ್ಲೆಕ್ಸಾಸುರ ಹಾವಳಿ ಹೀಗೆ ಮುಂದುವರಿಯಲಿದೆ ಎಂಬುದರಲ್ಲಿ ಸಂಶಯವಿಲ್ಲ. Nandakumar, C T V news, Chikkaballapur.